ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಪ್ರಾರಂಭ ಆಗಿ 20 ವರ್ಷ ಆಗಿದೆ. ಅವತ್ತಿನಿಂದಲೂ ಇಲ್ಲಿಯವರೆಗೆ ಅನೇಕ ರೀತಿಯಾಗಿರ್ತಕ್ಕಂಥ ಗುರುತರವಾಗಿರ್ತಕ್ಕಂಥ ಕೆಲಸವನ್ನು ಪ್ರಾಧಿಕಾರ ಮಾಡ್ಕೊಂಡು ಬಂದಿದೆ. ಪ್ರಾಧಿಕಾರ ಅನುವಾದಕ್ಕೆ ಸೀಮಿತವಾಗಿರ್ತಕ್ಕಂಥ ಪ್ರಾಧಿಕಾರ ಆದ್ರೂ ಕನ್ನಡ ಜ್ಞಾನವನ್ನು ವಿಶ್ವಜ್ಞಾನವಾಗಿ ಪಸರಿಸ್ತಕ್ಕಂಥ ಮಹೋನ್ನತವಾಗಿರ್ತಕ್ಕಂಥ ಗುರಿಯನ್ನು ಹೊಂದಿದೆ. ಹಾಗೆ ವಿಶ್ವಜ್ಞಾನವನ್ನು ಕನ್ನಡಕ್ಕೆ ತಂದುಕೊಡ್ತಕ್ಕಂಥದ್ದು ಕೆಲಸವನ್ನು ಸಹ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ಉಪನ್ಯಾಸಗಳು ಮಾಡ್ತಕ್ಕಂಥದ್ದು, ಕಮ್ಮಟಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಶಿಬಿರಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಆಯಾ ಕ್ಷೇತ್ರದಲ್ಲಿ ವಿಶೇಷವಾದ ಪರಿಣಿತಿಯನ್ನು ಪಡೆದಿರ್ತಕ್ಕಂಥ ವಿದ್ವಾಂಸರನ್ನು ಗುರುತಿಸಿ ಗೌರವಿಸ್ತಕ್ಕಂಥದ್ದು ಮತ್ತು ಕುವೆಂಪು ಫೆಲೋಶಿಪ್ಪನ್ನು ಕೊಡ್ತಕ್ಕಂಥದ್ದು, ಯುವಕರಿಗೆ ಮತ್ತು ಹಿರಿಯರಿಗೆ ಪ್ರತ್ಯೇಕವಾದ ಒಂದು ಫೆಲೋಶಿಪ್ಪನ್ನು ಕೊಡ್ತಕ್ಕಂಥದ್ದು ಮತ್ತು ಪುಸ್ತಕಗಳನ್ನು ಪ್ರಕಟ ಮಾಡಿ ಇಡೀ ರಾಜ್ಯದ ಓದುಗರಿಗೆ ತಲುಪ್ತಕ್ಕಂಥ ಒಂದು ಮಹತ್ವವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದೆ. ಅದರಲ್ಲಿ ಅಂಬೇಡ್ಕರ್ ಬರಹದ ಅನುವಾದಗಳಿರ್ಬೋದು, ಪೆರಿಯಾರ್ ಬರಹದ ಅನುವಾದಗಳಿರ್ಬೋದು, ಲೋಹಿಯಾ ಬರಹದ ಅನುವಾದಗಳಿರ್ಬೋದು, ಫುಲೆಯವರ ಅನುವಾದಗಳಿರ್ಬೋದು, ಹೀಗೆ ಅನೇಕ ರೀತಿಯಾಗಿರ್ತಕ್ಕಂಥ ಬರಹಗಳನ್ನು ಕನ್ನಡಕ್ಕೆ ತಂದುಕೊಡೋದ್ರ ಮುಖಾಂತರ ಕನ್ನಡದ ಜನರಿಗೆ ವಿಶ್ವದ ಜ್ಞಾನವನ್ನು ಪರಿಚಯ ಮಾಡೋದ್ರ ಮುಖಾಂತರ ನಾವು ವಿಶ್ವದಲ್ಲಿ ಒಬ್ಬರು, ವಿಶ್ವವು ನಮ್ಮ ಜೊತೆ ಇದೆ, ನಾವು ಆ ವಿಶ್ವದ ಜೊತೆಯಲ್ಲಿ ಇದ್ದೇವೆ ಅಂತಕ್ಕಂಥ ಒಂದು ಮನೋಬಲವನ್ನು ತಂದುಕೊಡ್ತಕ್ಕಂಥ ಕೆಲಸವನ್ನು ಪ್ರಾಧಿಕಾರ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ಮತ್ತೊಂದು ಸಾಂಸ್ಕೃತಿಕ ರಾಯಭಾರಿ ಕೆಲಸವನ್ನು ಇದು ಮಾಡ್ತಾ ಇದೆ. ಪ್ರಾಧಿಕಾರ ಅನುವಾದ ಅಕಾಡೆಮಿ ಅಂತಕ್ಕಂಥದ್ದು ಒಂದು ರೀತಿಯಾಗಿರ್ತಕ್ಕಂಥ ಸಾಂಸ್ಕೃತಿಕ ರಾಯಭಾರ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಇದರಲ್ಲಿ ಭಾಳ ಒಂದು ನಾವು ಒಂದು ಪಾರದರ್ಶಕವಾಗಿರ್ತಕ್ಕಂಥ ಆಯ್ಕೆಯನ್ನು ಮಾಡಿ ಈ ಪ್ರತಿ ಸಲವೂ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿನೇ ಅಕಾಡೆಮಿ ಇವತ್ತಿಗೂ ಸಹ ಒಂದು ಗೌರವವನ್ನು ಉಳಿಸ್ಕೊಂಡಿದೆ. ಅದಕ್ಕೆ ದ್ಯೋತಕವಾಗಿ ಇವತ್ತು ಬಂದಿರತಕ್ಕಂಥ ಅನೇಕ ಜನ ಇಲ್ಲಿ ಚಳುವಳಿಗಾರರಿದ್ದಾರೆ, ಹೋರಾಟಗಾರರಿದ್ದಾರೆ, ಕನ್ನಡ ಪರವಾಗಿರ್ತಕ್ಕಂಥ ಅನೇಕ ಬರಹಗಾರರಿದ್ದಾರೆ, ರೈತರಿದ್ದಾರೆ, ಸಾಮಾನ್ಯ ಜನರಿದ್ದಾರೆ, ಸಾರ್ವಜನಿಕರಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ, ಸಂಶೋಧಕರಿದ್ದಾರೆ. ಇಷ್ಟೆಲ್ಲ ಜನ ಈ ಪ್ರಾಧಿಕಾರದ ಮೇಲೆ ಅಭಿಮಾನ ಇಟ್ಕೊಂಡು ಬರ್ತಾ ಇದ್ದಾರೆ ಅಂದರೆ ನಾವು ಪ್ರಾಧಿಕಾರದಲ್ಲಿ ನಾವು ಚೆನ್ನಾಗಿ ಕೆಲಸ ಮಾಡ್ತಿದ್ದೀವಿ ಅಂತ ನಮ್ಮೆಲ್ಲ ಸದಸ್ಯರಿಗೆ ಮತ್ತು ಅಧ್ಯಕ್ಷರಿಗೆ, ರಿಜಿಸ್ಟ್ರಾರ್ಗೆ ಎಲ್ಲರಿಗೂ ನಮಗೆ ಭಾಳ ಆತ್ಮಗೌರವ ಇವತ್ತು ನಮಗೆ ಮೂಡಿದೆ ಅಂತಂದೇಳಿ ನಾನು ಭಾವಿಸ್ತೀನಿ. ನಮಸ್ಕಾರ.